ಎಲ್ರಿಗೂ ನಮಸ್ತೆ, ಇದು filmibeat kannada, ನಾನು ತಸ್ಮಿಯಾ ಬೇಗಂ. ಸಿನಿಮಾದಲ್ಲಿ ಚಾನ್ಸ್ ಕೊಡುವುದಾಗಿ ಲಕ್ಷಾಂತರ ರೂಪಾಯಿ ಹಣ ಪಡೆದು ವಂಚನೆ ಮಾಡಿರೋ ಘಟನೆಯೊಂದು ನಡೆದಿದೆ. ಆಕೆ kannada ದ ಉದಯೋನ್ಮುಖ ಮಾಡೆಲ್. ಆಕೆಗೆ ಕಲರ್ಫುಲ್ ಚಿತ್ರಲೋಕದಲ್ಲಿ ಬಣ್ಣ ಹಚ್ಚೋ ಕನಸು ಇತ್ತು. ಆದರೆ ವಂಚಕರ ಜಾಲಕ್ಕೆ ಬಿದ್ದು ಲಕ್ಷಾಂತರ ರೂಪಾಯಿ ಹಣ ಕಳೆದುಕೊಂಡು ಮೋಸ ಹೋಗಿದ್ದಾಳೆ. ಹೌದು, ಇದೆಲ್ಲದಕ್ಕೂ ಆನ್ಲೈನ್ ಆಡ್ ಒಂದು ಕಾರಣವಾಗಿದೆ. ಆನ್ಲೈನ್ ಅಲ್ಲಿ ಆಡ್ ನೋಡಿ ಮೋಸ ಹೋದ ಯುವತಿ ಮಾಡೆಲ್ nanditha shetty Tamil ನ hunter ಚಿತ್ರದಲ್ಲಿ ಅವಕಾಶ ನೀಡುವುದಾಗಿ ಹೇಳಿ ವಂಚನೆ ಮಾಡಿದ್ದಾರೆ. Tamil ನಟ Raghava lawrance 25ನೇ ಮೂವಿ ಈ hunter. ವಂಚನೆ ಮಾಡಿದಾತನ ಹೆಸರು ಸುರೇಶ್ ಕುಮಾರ್. ಇನ್ಸ್ಟಾಗ್ರಾಂನಲ್ಲಿ ಮೂವಿ ಆಡ್ ಲಿಂಕ್ ಮೂಲಕ ಸುರೇಶ್ ಕುಮಾರ್ ಎಂಬಾತನ ಪರಿಚಯವಾಗಿತ್ತು. ಈಗ ಮಾಡೆಲ್ nanditha shetty ವಂಚನೆ ಆರೋಪದಡಿ ದೂರು ನೀಡಿದ್ದಾಳೆ. ಇನ್ಸ್ಟಾಗ್ರಾಂನಲ್ಲಿ hunter ಚಿತ್ರದ ಆಡ್ ನೋಡಿದ ಯುವತಿ ನಂತರ ಅಲ್ಲಿದ್ದ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ವಿಚಾರಿಸಿದಾಳೆ. ಚಿತ್ರದಲ್ಲಿ ಚಾನ್ಸ್ ಸಿಗುತ್ತೆ ಅನ್ನೋ ಆಸೆಯಿಂದ ವಂಚಕ ಹೇಳಿದ್ದನ್ನೆಲ್ಲ ಮಾಡಿದಾಳೆ. ಚಿತ್ರದಲ್ಲಿ ಚಾನ್ಸ್ ಸಿಗುತ್ತೆ, ಆದರೆ ಅದಕ್ಕೆ ಆರ್ಟಿಸ್ಟ್ ಕಾರ್ಡ್ ಮಾಡಿಸ್ಬೇಕು, 12,500 ರೂಪಾಯಿ ಖರ್ಚು ಆಗುತ್ತೆ ಅಂತ ಹೇಳಿದ. ಈ ಕಡೆಯಿಂದ ನಂದಿತಾ ಕೂಡ 12,500 ರೂಪಾಯಿ ಹಣವನ್ನ ಸುರೇಶ್ ಕುಮಾರ್ಗೆ ಕೊಟ್ಟಿದ್ದಾಳೆ. ಅಷ್ಟೇ ಅಲ್ಲದೆ ನಂತರ ಅಗ್ರಿಮೆಂಟ್ ಸ್ಟಾಂಪ್ ಡ್ಯೂಟಿ ಅಂತಾನೂ 35,000 ರೂಪಾಯಿ ಹಣವನ್ನ ತೆಗೆದುಕೊಂಡಿದ್ದ ಈ ಭೂಪ ಸುರೇಶ್ ಕುಮಾರ್. ಬಳಿಕ ಶೂಟಿಂಗ್ಗೆ ಮಲೇಷ್ಯಾಗೆ ಹೋಗ್ಬೇಕು, ನಿಮ್ಮ ತಂದೆಯ ಪಾಸ್ಪೋರ್ಟ್ ಹಾಗೂ ನಿಮ್ಮ ಪಾಸ್ಪೋರ್ಟ್ ಮತ್ತು ವಿಮಾನ ಟಿಕೆಟ್ ಮಾಡಬೇಕು ಅಂತ ಬರೋಬ್ಬರಿ 90,000 ಹಣ ಕಟ್ಟಿಸಿಕೊಂಡಿದ್ದ ಸುರೇಶ್. ಸುರೇಶ್ ಒಟ್ಟಾಗಿ 1,71,000 ರೂಪಾಯಿ ಹಣ ಪಡೆದು ವಂಚನೆ ಮಾಡಿದ್ದಾನೆ. ಈ ಸುರೇಶ್ ನಡವಳಿಕೆಯಿಂದ ಅನುಮಾನಗೊಂಡು ಪರಿಶೀಲನೆ ನಡೆಸಿದಾಗ ಅಸಲಿ ವಿಚಾರ ಬೆಳಕಿಗೆ ಬಂದಿದೆ. ಸದ್ಯ ಈ ಬಗ್ಗೆ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಮಾಡೆಲ್ nanditha shetty ದೂರು ದಾಖಲಿಸಿದ್ದಾರೆ. ಯುವತಿ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದೆ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಎಲ್ಲಿಯವರೆಗೆ ಮೋಸ ಹೋಗೋರು ಇರ್ತಾರೋ ಅಲ್ಲಿಯವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಇನ್ನೊಂದಷ್ಟು ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Filmibeat Kannada.